In bringing care, innovation, and technology together for the benefit of society. Let us learn together, grow together, and move forward.
A big round of applause to our chairman, Mister Yogesh Krishnappa sir. Leader, leadership and unwavering support.
Officially become proud members of the Sharda Institution family.
ನಿಮಗೆ ಇನ್ನೇನಾದರೂ ತಿಳಿಸಬೇಕಾದ್ದಿದೆಯೇ? ಸಮತೋಲನವಾದ ಆಹಾರ, ನಿಯಮಿತ ಶಾರೀರಿಕ ಚಟುವಟಿಕೆ ಮತ್ತು ಸಾಕಷ್ಟು ನಿದ್ರೆ ಅಗತ್ಯ. ಕೈ ಕ್ಲೀನ್ ಮಾಡುವುದು, ಹಣ್ಣು ತರಕಾರಿಗಳು ತಿನ್ನುವುದು ಹಾಗೂ ಡಿಜಿಟಲ್ ಸಾಧನಗಳ ಬಳಕೆಯನ್ನು ನಿಯಂತ್ರಣ ಮಾಡುವುದನ್ನು ಸಹ ಉಪಯೋಗಿಸಬಹುದು. ಮಕ್ಕಳು ಮೊಬೈಲ್ ನಶೆ ತಪ್ಪುವಲ್ಲ, ಸಮಯ ನಿಯಂತ್ರಣ ಪಾಲಿಸಬೇಕು, ಓದಲು ವಿಶಿಷ್ಟ ಸ್ಥಳವನ್ನು ಹೊಂದಬೇಕು ಮತ್ತು ಶಾರೀರಿಕ ಚಟುವಟಿಕೆಗಳನ್ನು ಮೇಲ್ಗೊಳ್ಳಬೇಕು. ಓದಲು ಸಮಯವನ್ನು ಒಂದು ನಿಯಮಿತ ಶಡಿಕೆಯಾಗಿ ರೂಪಿಸಬೇಕು. ಪ್ರಯೋಜನಕಾರಿಯಾದ ಟೈಮರ್ ಅಥವಾ ಆ್ಯಪ್ಗಳನ್ನು ಉಪಯೋಗಿಸಬಹುದು. Would you like more details or further assistance on this?
ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ಮಕ್ಕಳು ಆರೋಗ್ಯ, ವಿದ್ಯೆಯ ಜೊತೆಗೆ ಉತ್ತಮ ವ್ಯಕ್ತಿಗಳಾಗ್ಬೇಕಂದ್ರೆ ಅವರಲ್ಲಿ ಇರಬೇಕಾದಂಥ ಸದ್ಗುಣಗಳು ಯಾವುದು ಅಂತ ತಿಳಿಸಿ. Good habits.
ತುಂಬಾ ಚೆನ್ನ. ಮಕ್ಕಳು ಆರೋಗ್ಯವಂತರಾಗಿ ಉತ್ತಮ ವ್ಯಕ್ತಿಗಳಾಗಲು ಉತ್ತಮ ಶೀಲಗಳು ಇರಬೇಕೆ. ಪ್ರಾಮಾಣಿಕತೆ, ಶ್ರಮ, ಸಮಾವೇಶ, ಗೌರವ ಮತ್ತು ಸಹಾನುಭೂತಿ. ದಿನಚರಿಯಲ್ಲಿ ಉತ್ತಮ ಅಭ್ಯಾಸಗಳನ್ನು ಬೆಳೆಸಲು ಸಹಾಯ ಮಾಡಿ. ಉದಾಹರಣೆಗೆ, ಸಮಯವನ್ನು ವ್ಯಾಸಂಗ, ಆಟ ಮತ್ತು ವಿಶ್ರಾಂತಿಗೆ ಸರಿಯಾಗಿ ಹಂಚಿ. ಇದು ಮಕ್ಕಳನ್ನು ಸಮತೋಲಿತ ವ್ಯಕ್ತಿಗಳಾಗಿ ರೂಪಿಸಲು ಸಹಕರಿಸುತ್ತದೆ.
The belief that a healthy body nurtures a brilliant mind, our Honorable Chairman has thoughtfully initiated this free health camp, a heartfelt service blending humanity with make the best use of this valuable opportunity and take a confident step toward a healthier life. I express
Let us have a big round of applause to our A I robo teacher, Miz Dia.
We now invite our future-minded students to
At eight feet, two point eight inches, two hundred fifty-one centimeters. Would you like to know more details about him?
Thank you for your answer. I have another question. Who
मैं हिंदी में प्रश्न पूछूंगा। मेरा पहला प्रश्न है, कबीर दास जी ने कितने प्रश्न लिखे हैं?
नमस्ते। कबीर दास जी ने निश्चित संख्या में प्रश्न नहीं लिखे हैं, बल्कि वे साखियां और पद लिखते थे जो भक्ति और ज्ञान से भरी होती हैं। उनकी रचनाएं जीवन के मूल्य, धार्मिकता और सच्चाई पर प्रकाश डालती हैं। आपको कबीर की कुछ प्रसिद्ध साखियां चाहिए क्या?
ಒಂದು ಎ I robo inauguration, ಎರಡನೇದು ಬಂದು ಫ್ರೀ ಹೆಲ್ತ್ ಕ್ಯಾಂಪ್.
ಮೊದಲನೇದಾಗಿ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಎಲ್ಲ ದೊಡ್ಡ ವ್ಯಕ್ತಿಗಳಿಗೆ, ಮಹಾನ್ ವ್ಯಕ್ತಿಗಳಿಗೆ, ಅದರಲ್ಲೂ ಅತಿ ಮುಖ್ಯವಾಗಿ ರವಿ ಸರ್ ಅವರಿಗೆ, ದೇವಣ್ಣ ಅವ್ರಿಗಿರ್ಬೋದು ಅಥವಾ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ, ನಮ್ಮ ನಮ್ಮ ಒಂದು ಕೋರಿಕೆ ಮೇರೆಗೆ ವಿಜಯಲಕ್ಷ್ಮಿ ಮೇಡಮ್ ಅವರು ಅಷ್ಟು ದೂರದಿಂದ ಇವತ್ತು ಟ್ರಾವೆಲ್ ಮಾಡಿ ಬಂದಿರ್ತಾರೆ. ಹಂಗಾಗಿ ಅವ್ರನ್ನ ಯಾವತ್ತೂ ಆಭಾರಿಗಳಾಗಿರ್ತೀನಿ. ಅಂತವರು ನಮ್ಮ ವೇದಿಕೆಯನ್ನ ಆಸೀನ ಮಾಡಿ ಮಾಡಿರೋಂಥದ್ದು ನಮ್ಮ ನಮ್ಮ ಸೌಭಾಗ್ಯ ಅಂತ ಹೇಳಿ ಭಾವಿಸ್ತೀನಿ. ಅದೇ ರೀತಿ ನಮ್ಮ ಶಿವಣ್ಣ ಸರ್ ಅವರು ಇರ್ತಾರೆ, ನಮ್ಮ ನಮ್ಮ ದೇವರಾಜ್ ಸರ್ ಅವರು ಇರ್ಬೋದು, ಮಹೇಶ್ ಸರ್ ಇರ್ಬೋದು, ಸಾಗರ್ ಅವರು ಇರ್ಬೋದು, ಸಿಇಒ ಇವರು. ಈ ಒಂದು ರೋಬೋ ಆಕ್ಚುಲಿ ಅವರೇ ಒಂದು ಆ, ತಂತ್ರಜ್ಞಾನ ಇನ್ನೊಂದು ಮತ್ತೊಂದೆಲ್ಲ ಏರ್ಪಾಟ್ ಮಾಡುವಂತ ವ್ಯಕ್ತಿ. ಹಂಗಾಗಿ ಸಾಗರ್ ಅವ್ರು ಇನ್ನೊಂದ್ಸತಿ ಅವ್ರು ನಿಮ್ ಪರಿಚಯ ಸಿಗ್ತದೆ. ಈ ಎಲ್ಲಾ ಡಿಗ್ನಿಟರೀಸ್ಗೆ, ಅದಾದ್ಮೇಲೆ ವೇದಿಕೆ ಮುಂಭಾಗದಲ್ಲಿ ಕೂತಿರೋಂತ ನನ್ನ ತಾಯಿ, ನನ್ನ ನನ್ನ ತಾಯಿ ಅವರಿಗೆ, ನಮ್ಮ ಅತ್ತೆ ಮಾವ ಇರ್ಬೋದು, ವಿದ್ಯಾ ಮೇಡಮ್ ಅವ್ರು ಇರ್ಬೋದು, ವತ್ಸಲ ಅವ್ರಿಗಿರ್ಬೋದು, ನನ್ನೆಲ್ಲ ಶಿಕ್ಷಕರು, ನನ್ನೆಲ್ಲ ಪ್ರೀತಿಯ ಮಕ್ಕಳು, ನನ್ನೆಲ್ಲ ಪೋಷಕರಿಗೂ ನನ್ನ ಅನಂತ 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 ನಮನಗಳು. ಈ ದಿನ ನಾವು ಏನ್ ಮಾಡಿರ್ತೀವಿ, ಏನೊಂದು ಕಾರ್ಯಕ್ರಮ ಮಾಡಿರ್ತಾ ಮಾಡ್ತಾ ಇರ್ತೀವಿ, ಇದರ ಪ್ರಾಮುಖ್ಯತೆ ಇನ್ನೊಂದ್ ಮತ್ತೊಂದು ನಮ್ಮ ನಮ್ಮ ಗುರು ನಮ್ಮ ಇವರನ್ನೇ ನಮ್ಮ ಗೆಸ್ಟ್ ಅನ್ನ ಇನ್ನೊಂದ್ಸತಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾನು ಚಿಕ್ಕದಾಗಿ ಎರಡ ಎರಡೆರಡು ಮಾತನ್ನ ಹೇಳಿ ಮುಗಿಸ್ಬಿಡ್ತೀನಿ. ಮೊದಲನೇದಾಗಿ ನಾವ್ ಇದನ್ನ ಆಲ್ರೆಡಿ ಒಂದು ಲಾಸ್ಟ್ ಒಂದು ಬಿ ಅವರು ಲಾಸ್ಟ್ ನಮ್ಮ ಎಕ್ಸಿಬಿಷನ್ ಬಂದಾಗ ಈ ಮಾತನ್ನ ಹೇಳಿದ್ದೆ, ಇನ್ನೊಂದ್ಸತಿ ಅದನ್ನ ಇನ್ನೊಂದ್ಸತಿ ರಿಪೀಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಫ್ಯೂಚರ್ ಫ್ಯೂಚರಿಸ್ಟಿಕ್ ಟೆಕ್ನಾಲಜಿ ಆಕ್ಚುಲಿ. ಇದು ಎ ರೋಬೋ ಅನ್ನೋದು ಫ್ಯೂಚರಿಸ್ಟಿಕ್ ಟೆಕ್ನಾಲಜಿ. ಮುಂದೊಮ್ಮೆ ನಮ್ಮ ನಮ್ಮ ಕ್ಲಾಸ್ ರೂಮ್ಸ್ ಅಲ್ಲಿ, ಸ್ಕೂಲ್ಗಳಲ್ಲಿ ಇದು ಇಂಪ್ಲಿಮೆಂಟೇಷನ್ ಪ್ರಾಪರ್ ಆಗಿ ಬಂದ್ಬಿಡುತ್ತೆ. ಇವತ್ತು ನಾವು ಮಕ್ಕಳಿಗೆ ಕೋಡಿಂಗ್ ಅಂತೇಳಿ ನಾವೇನ್ ಹೇಳ್ತಿದೀವಿ, ರೋಬೋಟಿಕ್ ತಂತ್ರಜ್ಞಾನ ನಾವೇನ್ ಕಲಿಸ್ಬೇಕು ಅಂತೇಳಿ ಇವತ್ತು ಎನ್ ಇ ಪಿ ಅಲ್ಲಿ ಅದೊಂದು ಅದೊಂದು ಸಬ್ಜೆಕ್ಟ್ ಆಗಿ ಏನೆಲ್ಲ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ತಿದೀವಿ. ಅದರ ಇನ್ನೊಂದು ಭಾಗ, ಇನ್ನೊಂದು ಇನ್ನೊಂದು ಸಬ್ಜೆಕ್ಟ್ ಎ I ಅಂತ ತಿಳ್ಕೊಳ್ಳಿ. ಮುಂದಕ್ಕೆ ಎಲ್ಲ ಎಲ್ಲ ಮನುಷ್ಯರನ್ನ ಪ್ರಾಬ್ಲಿ ಎ I replace ಮಾಡುತ್ತೆ. Already I T B T sectors ಅಲ್ಲಿ ಟೆಸ್ಟಿಂಗ್ ಇರ್ಬೋದು, ಡೆವಲಪಿಂಗ್ ಇರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲೂ ಎ I ಪ್ರಾಬಲ್ಯ ಸಾಧಿಸ್ತಾ ಇದೆ. ಆಲ್ರೆಡಿ ರೋಬೋ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಈ ಜಪಾನ್ ಇಂತ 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 ಮುಂದುವರೆದ ದೇಶಗಳಲ್ಲಿ, ಜಪಾನ್ ಇರ್ಬೋದು, ಚೈನಾ ಇರ್ಬೋದು, ಮುಂದುವರೆದ ದೇಶಗಳಲ್ಲಿ ಆಲ್ರೆಡಿ ಇದರ ಪ್ರಾಪರ್ ಇಂಪ್ಲಿಮೆಂಟೇಷನ್ಸ್ ನಡೆದು ತುಂಬಾ ಸುಸೂತ್ರವಾಗಿ ಎಲ್ಲಾನು ನಡೆದು ಹೋಗ್ತಾ ಇರ್ತದೆ. ಇವತ್ತು ನಾವು ನಮ್ಮ ಭಾರತದಲ್ಲೂ ಇದರ ಯಶಸ್ವಿ ಪ್ರಯೋಗನ ಆಲ್ರೆಡಿ ಮಾಡ್ತಾ ಇರ್ತೀವಿ. ಮುಂದೊಮ್ಮೆ ವೆರಿ ವೆರಿ ನಿಯರ್ ಫ್ಯೂಚರ್ ಅಲ್ಲಿ ನಾವು ಇದನ್ನೆಲ್ಲ ನೋಡ್ಬೋದು, ಇದೆಲ್ಲ ನೋಡೋ ರೀತಿ ವ್ಯವಸ್ಥೆ ಆಗುತ್ತೆ. ಈ ರೋಬೋನ್ ಇವತ್ತು ನಾವೇನ್ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತೀವಿ, ಇದು ಕರ್ನಾಟಕ ರಾಜ್ಯದಲ್ಲೇನೆ ನಂದು ಎರಡನೇ ಶಾಲೆ ಆಗಿರುತ್ತೆ. ನಾವು ನಮ್ಮ ಮಕ್ಕಳಿಗೋಸ್ಕರ ಡೆಫ್ ನಾವು ಇದನ್ನ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ನಾವು ಆಲ್ರೆಡಿ ತೀರ್ಮಾನ ತಗೊಂಡು ನಾವು ನಾವು ನಮ್ಮ ಮ್ಯಾನೇಜ್ಮೆಂಟ್ ಅಲ್ಲಿ ಮಾತಾಡಿ ಇದನ್ನ ನಾವು ಅದನ್ನ ಇನಾಗ್ರೇಟ್ ಮಾಡ್ತಾ ಇರ್ತೀವಿ ನಮ್ಮೆಲ್ಲ ಡಿಗ್ನಿಟರೀಸ್ ನ ಸಮಕ್ಷಮದಲ್ಲಿ. ಇದು ನಮಗೆ ಸಿ ಎ ರೋಬೋ ಹೆಂಗಾಗ್ತದೆ ಅಂತ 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 ಹೇಳೋದಕ್ಕೆ ಏನಕ್ಕೆ ಬೇಕು ಅಂತ ಹೇಳಿ ಒಂದು ಫೋರಮ್ ಅಲ್ಲಿ ನಾವು ಮಾತಾಡಿದ್ವಿ. ಆಕ್ಚುಲಿ ಒಂದು ಫೋರಮ್ ಅಲ್ಲಿ ನಾವು ಮಾತಾಡ್ಬೇಕಾದ್ರೆ ಎ ರೋಬೋ ಅಂತ ಏನ್ ಏನ್ ಯೂಸಸ್ ಯೂಸಸ್ ಏನಾಗ್ಬೋದು, ಬಹುಶಃ ನಮ್ಮ ಮಕ್ಕಳಿಗೆ ಇದು ಯಾವ ರೀತಿ ಅನುಕೂಲ ಆಗುತ್ತೆ ಪೇರೆಂಟ್ಸ್ ಮೈಂಡ್ ಅಲ್ಲಿ ಇರುವಂತದ್ದು. ಜನರಲಿ ಒಬ್ಬ ಟೀಚರು ಭಾವನಾತ್ಮಕವಾಗಿ ಮಕ್ಕಳನ್ನ ಮಕ್ಕಳ ಜೊತೆ ಒಂದು ವ್ಯವಹರಿಸಿದಾಗ, ಮಕ್ಕಳಿಗೆ ಒಂದು ಪಾಠ ಮಾಡಿದಾಗ ಮಕ್ಕಳಿಗೆ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಡೆಫಿನೆಟ್ಲಿ ಅರ್ಥ ಆಗ್ತದೆ. ಸ್ವಲ್ಪ I Q ಇರೋ ಮಕ್ಕಳು ತುಂಬಾ ಬೇಗ ಅರ್ಥ ಮಾಡ್ಕೊಂಡ್ಬಿಡ್ಬೋದು. ಸ್ವಲ್ಪ ಹಂಗೆ ನನ್ನಂತ ಆವರೇಜ್ ಮಕ್ಕಳು ಒಂದ್ ಐವತ್ತು ಪರ್ಸೆಂಟ್ ಅಷ್ಟು ಕ್ಯಾಚ್ ಮಾಡ್ಕೊಂತಾರೆ. ಮಾಡೋ ಅಂತ ಮಾಡೋ ಅಂತ ಪಠ್ಯ ನಾವೇನೆಲ್ಲ ಮಾಡ್ತೀವಿ, ಆ ಪಾಠ ಪ್ರವಚನ ಇವೆಲ್ಲ ಅಂದ್ರೆ. ಅದಾದ್ಮೇಲೆ ಇನ್ನೂ ಒಂದ್ ಸ್ವಲ್ಪ ಅವರಿಗೆ ಕರೆಕ್ಟ್ ಆಗಿ ತಿಳಿಪಡಿಸ್ಬೇಕಂದ್ರೆ ಏನ್ ಮಾಡ್ಬೇಕು, ಫ್ಲಾಶ್ ಕಾರ್ಡ್ಸ್ ಕೊಡಿ ಅಂತ ಹೇಳಿ ಬಂತು. ಫ್ಲಾಶ್ ಕಾರ್ಡ್ಸ್ ಅಂದ್ರೆ ಚಿತ್ರಗಳ ಮುಖಾಂತರ ಅದನ್ನ ತೋರಿಸಿದ್ರೆ ಆಟೋಮೆಟಿಕಲಿ ಮಕ್ಕಳಿಗೆ ಇನ್ನೊಂದ್ ಸ್ವಲ್ಪ ಕ್ಯಾಪ್ಚರ್ ಆಗುತ್ತೆ, ಇನ್ನೊಂದ್ ಸ್ವಲ್ಪ ತಲೆಗೆ ಹೋಗುತ್ತೆ ಅನ್ನೋ concept.
Give a, giving a big round of applause.
And support.
Sir ಹತ್ರ ಬನ್ನಿ ಸರ್, ಹತ್ರ ಬನ್ನಿ.
We felicitate Mister Ravi Patakar sir, J D S leader, by giving him a shawl, garland and a small memorable plant.
Mister Mahesh sir.
ನನಗಿಂತಲೂ more deserving ಇದ್ರೆ ಅವ್ರಿಗೆ ಕೊಡಿ ಸರ್, ನನಗಿಂತಲೂ ಲೆಸ್ ಡಿಸರ್ವಿಂಗ್. ಯಾಕಂದ್ರೆ ನಿಮ್ಗೆ ಗೊತ್ತಿರಲಿ, ಒಬ್ಬ ಡಾಕ್ಟ್ರಿಗೆ ಮಾಡಿದ ಒಂದೇ ಆಪರೇಷನ್ ಯಾರಿಗೆ ಅಂತ ಹೇಳಲ್ಲ ನಾನು. ನನ್ನ ಸ್ಟೂಡೆಂಟು ಮಲ್ಯ ಒಳಗಿದ್ರು, ಅವ್ನು ಒಂದೇ ಒಂದು ಆಪರೇಷನ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ. ಯಾರಿಗೆ ಮಾಡಿದ್ದಾರೆ ಅಂತ ನಿಮ್ಗೆ ಬೇಡ, ಆಮೇಲೆ ನಾನು ಹೇಳ್ತೀನಿ. ಈಗ ನನಗೆ ಕೊಟ್ಬಿಟ್ರಲ್ಲ, ಆಯಮ್ಮ ಒಬ್ಳು ಅಂಕರ್ಸ್ ಇರ್ತಾರಲ್ಲ ಮೀಡಿಯಾದವರು, ವೆರಿ ಸ್ಮಾರ್ಟ್ ಇರ್ತಾರೆ. ಅವತ್ತು ಸಾಯಂಕಾಲ ಪಾರ್ಟಿ ಇರುತ್ತೆ, ಅದು ಬಂದ್ಲು ಆಯಮ್ಮ. ನಾನು ನಿಂತ ಬಂದ್ರೆ ಶಂಖದಿಂದ ತೀರ್ಥ ಬಂದಂಗೆ. ಮೊನ್ನೆ ಒಬ್ಬ ಸ್ವಾಮೀಜಿ, ಪಾಪ ಒಳ್ಳೆಯವನೇ, ಬ್ಲೈಂಡ್ ಸ್ವಾಮೀಜಿ, ಕೂತು ವಿಡಿಯೋ ಮಾತಾಡ್ತಾನೆ, ಬಾಳೆಹಣ್ಣು ತಿನ್ಬೇಡಿ ಊಟ ಆದ್ಮೇಲೆ, ಬಾಳೆಹಣ್ಣು ಹೊಟ್ಟೆ ಒಳಗೆ ಹೋಗಿ ಕೇಳ್ತದಂತೆ, ನನಗೆ ಜಾಗ ಬಿಡು, ನನಗೆ ಜಾಗ ಬಿಡು ಅಂತ. ಬಿಡೋದೇ ಇಲ್ವಂತೆ, ಅಲ್ಲೇ ಕೊಳ್ತೋಗುತ್ತಂತೆ, ಪೈಲ್ಸ್ ಬರುತ್ತಂತೆ. ಡಾಕ್ಟ್ರುಗಳು ನಿಮಗೆ ತಪ್ಪು ಕಲ್ಪನೆಯಿಂದ. ಲಿಂಗಾಯತರು ನಾವು ಕೋಳಿ ಮೊಟ್ಟೆ ತಿನ್ನಲ್ಲ, ಬ್ರಾಹ್ಮಣರು ನಾವು ಕೋಳಿ ಮೊಟ್ಟೆ ತಿನ್ನಲ್ಲ, ಗೌಡ್ರು ನಾವು ಆಂಜನೇಯನ ಪೂಜೆ ಮಾಡ್ತೀವಿ ಶನಿವಾರ ತಿನ್ನಲ್ಲ, ಹಿಂಗಾಗಿ ಮೊಟ್ಟೆಗಳು ತಿಂತಾ ಇಲ್ಲ. ವೈದ್ಯನಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಕೋಳಿ ಮೊಟ್ಟೆ ಇದೆಯಲ್ಲ, ಅನ್ಫರ್ಟಿಲೈಸ್ಡ್ ಎಗ್ ಅಂದ್ರೆ ಈ ಕೋಳಿ ಮೊಟ್ಟೆ ಕಾವು ಕೊಟ್ರೆ ಮರಿ ಆಗಲ್ಲ. ಅದಕ್ಕೆ ಇದನ್ನ ವೈಜ್ಞಾನಿಕವಾಗಿ ನಾವು ವೆಜಿಟೇರಿಯನ್ ಫುಡ್ ಅಂತೀವಿ. ನೀವ್ ಹೆಂಗೆ ವೆಸ್ಟ್ ಬೆಂಗಾಲ್ನಲ್ಲಿ ಬ್ರಾಹ್ಮಣರು ಕೂಡ ಮೀನ್ ತಿಂತಾರಲ್ಲ, ಸಮುದ್ರದ ಬದನೆಕಾಯಿ ಅಂತ ಹೇಳಿ ತಿಂತಾರಲ್ಲ, ಹಂಗೆ ದಯವಿಟ್ಟು ನನ್ನ ಮಾತು ಕೇಳಿದ್ಮೇಲೆ ದಿನಕ್ಕೊಂದು ಮೊಟ್ಟೆ ತುಂಬುವುದು ನಿಮ್ಮ ಹೊಟ್ಟೆ, ಇದು ಚೆನ್ನಾಗಿ ತಿಳ್ಕೊಂಬಿಡಿ ದಯವಿಟ್ಟು. ಸ್ಟೂಡೆಂಟ್ಸ್ ಇದ್ದಾಗೆ ನಾನು ಬಳ್ಳಾರಿ, ಮೇಡಮ್ ಹುಬ್ಳಿ, ಹುಬ್ಳಿ ಅಲ್ಲ ಮೇಡಮ್, ನಾವು ಒಂದೂವರೆ ವರ್ಷ ಅಮ್ಮ ಒಂದು ಹೆಣ ಕುಯ್ಯವಿ, ದಿನಾ ಮೂರವರೆ ಹೆಣ ಅಂದ್ರೆ ಡೆಡ್ ಬಾಡಿ ಡಿಸೆಕ್ಷನ್ ಅಂತೀವಿ. ಅದಕ್ಕೆ ನಮ್ಗೆ ಡೆಡ್ ಬಾಡಿ ದೇವರು, ನಮ್ಗೆ ನಮ್ಗೆ ವಿದ್ಯೆ ಕಲಿಸಿಕೊಟ್ಟಂತ ದೇವರು. ನಿಮ್ಮ ಜಠರ ಹೆಂಗ್ ಕೆಲಸ ಮಾಡುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿರುತ್ತೆ, ಆ ಸ್ವಾಮೀಜಿ ಗೊತ್ತಿರಲ್ಲ. ಇನ್ಕ್ಲೂಡಿಂಗ್ ಬಾಬಾ ರಾಮದೇವ್. ಬಾಬಾ ರಾಮದೇವ್ ಮೇಲೆ ಒಂದು ಕೇಸ್ ಇದೆ, ಅವ್ರಿಗೆ ಖಾಲಿ ನಮಸ್ಕಾರ ಮಾಡ್ತೀನಿ, ಯಾಕಂದ್ರೆ ಒಳ್ಳೆ ಯೋಗ ಹೇಳ್ಕೊಡ್ತಾರೆ. ಆದ್ರೆ ಅವರು ಆಯುರ್ವೇದ ಡಾಕ್ಟರ್ ಅಲ್ಲ, ಹೋಮಿಯೋಪತಿ ಡಾಕ್ಟರ್ ಅಲ್ಲ, ಅಲೋಪತಿ ಡಾಕ್ಟರ್ ಅಲ್ಲ. ಆದ್ರೆ ಕ್ಯಾನ್ಸರ್ ಕ್ಯೂರ್ ಮಾಡ್ತೀನಿ ಅಂತ ಏನೇನೋ ಮೆಡಿಸಿನ್ ಬಿಟ್ಟು ಹತ್ತು ಸಾವಿರ ಕೋಟಿ ಆಸ್ತಿ ಮಾಡಿದ್ದಾರೆ ಆ ಸ್ವಾಮೀಜಿ. ಆ ಏನಕ್ಕೆ ಬೇಕ್ರಿ ಅವರಿಗೆ? ಎಲ್ಲ ಟೋಪಿ ಹಾಕಿರೋದೇನೆ. ಅದನ್ನ ದಯವಿಟ್ಟು ನೀವು ತಿಳ್ಕೋಬೇಕು. ಅವ್ರ ಮೇಲೆ ಒಂದು ಕೇಸು ಇದೆ, ನಾನಿಂದಾನೇ ಕೇಸ್ ಹಾಕ್ಸಿದ್ದೀನಿ. ದಯವಿಟ್ಟು ಸುಮ್ಮನಿರಿ, ಯೋಗ ಮಾಡಿ, ಇವೆಲ್ಲ ತಪ್ಪು ತಪ್ಪು ಹೇಳ್ಬೇಡಿ. ನಾವು ಒಂದು ಎಣ ಕಟ್ ಮಾಡಿ ಕೈ ತೊಳೆಯಕ್ ನೀರ್ ಇರ್ತಿರಲಿಲ್ಲ ನಮ್ಮ ಬಳ್ಳಾರಿ ಒಳಗೆ. ಸಾವಿರದ ಒಂಬೈನೂರ ಅದು ಅಲಿಪುರ್ ಜೈಲು, ನನ್ನ ಮೆಡಿಕಲ್ ಕಾಲೇಜ್. ಕಷ್ಟಪಟ್ಟು ಓದಿದೀವಿ. ನನ್ನ ನಾಲೆಡ್ಜ್, ನಾನು ಮೆಡಿಕಲ್ ಕಾಲೇಜ್, ನಾವಿಬ್ರು ಟೀಚರ್ಸು, ನಾವು ಮೆಡಿಕಲ್ ಸ್ಟೂಡೆಂಟ್ಸ್ ಏನ್ ಹೇಳ್ತೀವಲ್ಲ ಅದು ನಿಮಗೆ ತಲುಪಬೇಕು ನಮ್ಮ ನಾಲೆಡ್ಜು. ನೋಡಿ, ಇಪ್ಪತ್ತು ವರ್ಷದ ಹಿಂದೆ ನಾನು ಒಂದ್ ಕಡೆ ಭಾಷಣ ಮಾಡಿದೆ. ಶಂಕರ್ ನಾಯಕು ನನ್ನ ಸೀನಿಯರು, ಅವರು ಹೆಲ್ತ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ರು.
ಆ ಸಮಯದಲ್ಲಿ ನಾನು ಹೇಳಿದೆ, ದಯವಿಟ್ಟು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಆಲ್ಬೆಂಡಜೋಲ್ ಮಾತ್ರೆ ಕೊಡಿಸಿ ಸರ್, ಫ್ರೀ ಅಂತ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಆಲ್ಬೆಂಡಜೋಲ್ ಆರು ತಿಂಗಳಿಗೊಂದ್ಸರಿ ಕೊಡ್ತಾರೆ. ನಿಮ್ಮ ಹೊಟ್ಟೆಯಲ್ಲಿ ಜಂತು ಕಿರ್ಮೆ ಹುಳ ಇಲ್ದಿದ್ರೆ ನೀವು ಭಾರತೀಯರೇ ಅಲ್ಲ, ಇದು ತಿಳ್ಕೊಂಬಿಡಿ. ನೀವು ಡಿ ಸಿ ಇರ್ಬೋದು, ನೀವು I S tahsildar ಸಾಹೇಬ್ರು ಇಲ್ಲೇ ಕೂತಿದ್ದಾರೆ, ಯಾರೇ ಆಗ್ಲಿ ನಿಮ್ಮ ಮಕ್ಕಳಿಗೆ ನಿಮ್ಗೂ ಕೂಡ ಎರಡು ಮಾತ್ರೆ ನೀವು ಅಗದು ತಿಂದ್ರೆ ಹತ್ತು ರೂಪಾಯಿ ನಿಮ್ ಕರುಳಿನಲ್ಲಿ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಹುಳ ಹೆಂಗ್ ಹೋಗುತ್ತೆ ಡಾಕ್ಟ್ರೆ? ರೈತ ಹೊಲಕ್ಕೆ ಹೋಗ್ತಾನೆ, ನಾನ್ ರೈತನ ಮಗ, ನಾನು ಹೊಲ ಓದ್ತಿದ್ದೀನಿ ಹತ್ತನೇ ಕ್ಲಾಸ್ವರೆಗೂ. ನೀವು ಚೈನಾ ಹೋದ್ರೆ ಗಂಬೂಟ್ ಹಾಕೊಂಡು ಹೊಲ ಉಳುತ್ತಾನೆ ರೈತ. ನಮ್ ರೈತರು ಹಂಗಲ್ಲ, ಹೊಲಕ್ಕೆ ಹೋದ ತಕ್ಷಣ ಚಪ್ಪಲಿ ಆಚೆ ಬಿಡ್ತಾನೆ, ನೀರೊಳಗೆ ಕಾಲಿಡ್ತಾನೆ, ಏನೋ ಕಡಿತದೆ, ಕೆರ್ಕೋತಾನೆ. ಯಾಕೆ ಕೆರ್ಕೋತಾನೆ ಗೊತ್ತಾ? ಪ್ಯಾಟೆ ಗೊಬ್ಬರ ಹೊಡೆದಿರ್ತಾರೆ. ಪ್ಯಾಟೆ ಗೊಬ್ಬರದೊಳಗೆ ದನಿನ್ ಸಗಣಿ ಅಲ್ಲ, ಮನುಷ್ಯನ ಸಗಣಿ ಇರುತ್ತೆ. ಮನುಷ್ಯನ ಸಗಣಿ ಒಳಗೆ ಅದ್ರ ಮೊಟ್ಟೆ ಇರುತ್ತೆ, ಹುಕ್ ವರ್ಮಿನ್ ಮೊಟ್ಟೆ. ಅಲ್ಲಿಂದ ಎಂಟ್ರಿ ಆಗುತ್ತೆ, ಕೆರ್ಕೋತಾನೆ ನೋಡಿ. ಅದೆಂತ ಬ್ಯೂಟಿಫುಲ್ ಲೈಫ್ ಹಿಸ್ಟ್ರಿ ಅಂದ್ರೆ, ಅದ್ ನಿಮ್ ರಕ್ತಕ್ಕೆ ಎಂಟ್ರಿ ಆಗಿ ಸುತ್ತೊಡೆದು ಹೃದಯದೊಳಗೆ ಹೋಗಿ ಅಲ್ಲಿಂದ ಈಚೆ ಬಂದು ಕೊನೆಗೆ ನಿಮ್ಮ ಸಣ್ಣ ಕರುಳಿನಲ್ಲಿ ಕೂತ್ಕೊಳ್ಳುತ್ತೆ. ಡಿಯೋಡಿನಮ್ ಅಂತೀವಿ ನಾವು. ಇವತ್ತು ನೀವು ರಕ್ತದಾನ ಪ್ರತಿಯೊಬ್ಬರು ಮಾಡ್ತೀರಿ. ಅನ್ಫಾರ್ಚುನೇಟ್ಲಿ ಅಪಾರ್ಥರಿಗೆ ರಕ್ತದಾನ ಯಾರಿಗೆ ಗೊತ್ತಾ? ರಕ್ತ ಹುಳ ಕುಡಿತವೆ, ಒಂದು ಹುಳ ಇಷ್ಟು ಡ್ರಾಪ್ ಅಂತ. ಅನೇಕ ರೈತರು ಇವತ್ತು ಹರ್ನಿಯಾ ಆಪರೇಷನ್ ಮಾಡಿಸ್ಕೊಳಕ್ ಬಂದಾಗ ಅವ್ನು ಹಿಮೋಗ್ಲೋಬಿನ್ ಒಂಬತ್ತು ಗ್ರಾಮ್ ಇರುತ್ತೆ, ಚೆನ್ನಾಗೇ ತಿಂತಾನೆ, ಆದ್ರೆ ದಿನ ರಕ್ತದಾನ ಮಾಡ್ತಾನೆ. ಆ ಹುಳನ್ ಸಾಯಿಸ್ಲಿಕ್ಕೆ ಸಿಂಪಲ್ ಎರಡು ಮಾತ್ರೆ ಇಪ್ಪತ್ತು ರೂಪಾಯಿ ಮುಗ್ದೋಯ್ತು. ಇದು ನಾನು ಹೇಳ್ಬೇಕ್ರಿ, ಇಪ್ಪತ್ತು ವರ್ಷದಿಂದ ಇನ್ನೊಂದು ಮಾಡಿದೆ ನಾನು. ಯಶವಂತಪುರ ಮಾರ್ಕೆಟ್ ಹತ್ರ ಹೋಗ್ತೀನಿ, ನಮ್ಮೂರ್ ಕೆಂಪಣ್ಣ, ಕೆಂಪಣ್ಣ ದಯವಿಟ್ಟು ಅಮ್ಮ ನಿಲ್ಸ್ಬೇಕು, ನಾನು ಯಾವ ನಾವು ಮೇಷ್ಟ್ರು ಕೈಗೆ ಮೈ ಕೊಟ್ಬಿಟ್ರೆ ಮಾತಾಡ್ತಾನೆ ಇರ್ತೀವಿ, ದಯವಿಟ್ಟು ತೋರ್ಸ್ಕೊಳ್ಳೋರು ತೋರ್ಸ್ಕೊತಾನೆ ಇರಿ. ಮೇಡಮ್ ಆಗ್ಲೇ ಹೇಳಿರೋದು, ನಾನು ಒಂದು ಐದು ನಿಮಿಷ ಎಕ್ಸ್ಟ್ರಾ ತಗೋಬೋದು. ನಾನು ಕೆಂಪಣ್ಣ ಹೊಡ್ತೀನಿ. ಏನ್ ಕೆಂಪಣ್ಣ ಇಲ್ಲಿ ಅಂದ್ರೆ, ಡಾಕ್ಟ್ರೇ ಅವ್ರದ್ದು ಎರಡು ಸೇಪೆ ತೋಟ ಇದಾವೆ, ನಾವು ಚಿಕ್ಕ ಹುಡುಗರ ಕದ್ಕೊಂತಿದ್ದಿದ್ದು ಅವ್ರ ತೋಟದಾಗೇನೆ, ಇಲ್ಲಿ ಯಾಕೆ ಬಂದು ಅವ್ನ ಅಂಗಡಿ ಮುಂದೆ ಅಂದ್ರೆ ಅವ್ನು ಹೆಂಗೆ ಹೇಳ್ದ ಗೊತ್ತಾ, ಡಾಕ್ಟ್ರೆ ನಾನು ಎಲ್ ಎಸ್ ಓದಿದ್ದೀನಿ ಗೊತ್ತಾ ಅಂದ. ಗೊತ್ತು ಅಂದೆ. An apple a day keeps a doctor away, ನಾನು ಓದಿದ್ದೀನಿ ಅದಕ್ಕೆ ಆಪಲ್ ಕೊಂಡ್ಕೊಂತಿದ್ದೀನಿ ಅಂತ. ಅವತ್ತು ನಾನು ಒಂದು ಭಾಷಣ ಮಾಡಿದೆ, ಊರಿಗೆ ಬರ್ತೀನಿ, ನಮ್ಮೂರ್ನ ಕರಗ ನಡೆಯುತ್ತೆ, ಅವತ್ತು ರಾತ್ರಿ ವೇದಿಕೆ ಇರುತ್ತೆ, ವೇದಿಕೆ ಮೇಲೆ ನಾನು ಮಾತಾಡ್ತೀನಿ. ಹೇಳ್ದೆ, ಕೆಂಪಣ್ಣ ಆಪಲ್ ಕೊಂಡ್ಕೊಳಕ್ ಬಂದಿದ್ದ, ಆಪಲ್ ನೋಡಿ ಬ್ಯೂಟಿಫುಲ್ ಪಿಂಕ್ ಆಗಿರುತ್ತೆ, ಕಾಶ್ಮೀರಿ ಹುಡುಗಿ ತರ ಇರುತ್ತೆ.
ಹಾಳಾಗತ್ತೆ ಅಂತ. ಅದು ಬಂದಾಗದ ಹಾಗೆ ಕಾನ್ಸ್ಟಿಪೇಷನ್, ಮಲಬದ್ಧತೆ ಆಗದ ಹಾಗೆ ನೋಡ್ಕೊಳ್ಳೋದು ಯಾವುದು ಅಂದ್ರೆ ಬಾಳೆಹಣ್ಣು. ಆ ಬಾಳೆಹಣ್ಣನ್ನ ತಿಂದ್ರೆ ಲ್ಯಾಕ್ಸೇಟಿವ್ ಎಲ್ಲೂ ಬಂದಾಗೋದಿಲ್ಲ, ಎಲ್ಲ ಸರಿಯಾಗಿರುತ್ತೆ. ಹಾಗಾಗಿ ನಾನು ಈಗಲ್ಲ, ಮೊದಲು ಮೊಟ್ಟೆ ಕೊಡಕ್ ಪ್ರಾರಂಭ ಮಾಡಿದಾಗ ಬಾಳೆಹಣ್ಣು ಕೊಡಿ, ಕೋಳಿ ಮೊಟ್ಟೆ ಬಿಡಿ ಅಂತ ಅಂಕಣ ಬರೆದಿದ್ದೆ. ಅದು ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು. ಸ್ವಾಮಿಗಳು ಕೂಡ ಹೋಗಿ ಅದನ್ನ ಮುಖ್ಯಮಂತ್ರಿಗೆ ಕೊಟ್ಟಿದ್ರು. ಯಾಕೆ ಅಂತ ಹೇಳ್ತೀನಿ. ಮೊದಲು ಬಾಳೆಹಣ್ಣದ ಬಗ್ಗೆ ಹೇಳ್ತೀನಿ. ಪಂಚಾಮೃತದಲ್ಲಿ ಇರೋದೇ ಬಾಳೆಹಣ್ಣು.
ಅದು ಬಿಟ್ಟರೆ ಇನ್ಯಾವುದು ಹಣ್ಣಿಲ್ಲ. ಬಾಳೆಹಣ್ಣು ಹೊಟ್ಟೆಲಿರೋ ಅಸಿಡಿಟಿ ಕಡಿಮೆ ಮಾಡುತ್ತೆ, ಅದ್ರಲ್ಲಿ ಪೆಕ್ಟಿನ್ ಇದೆ, ಪೆಪ್ಟಿಕ್ ಅಲ್ಸರ್ ಹೀಲ್ ಮಾಡುತ್ತೆ. ಜನರು ಅಂಜನಪ್ಪ ಅವ್ರ ಹತ್ರ ಹೋಗ್ದಾಗೆ ಮಾಡೋದು ಈ ಬಾಳೆಹಣ್ಣು. ಎರಡನೇದು, ಅದರಲ್ಲಿ ಸಿರೋಟಿನಿನ್ ಇರುತ್ತೆ, ಆಂಟಿ ಡಿಪ್ರೆಸೆಂಟು. ಮೆದುಳಿಗೆ ಡಿಪ್ರೆಷನ್ ಆಗಿ ಮಾನಸಿಕ ಒತ್ತಡದಿಂದ, ದುಗುಡದಿಂದ ಮನಸ್ಸು ಬೇಜಾರು ಮಾಡ್ಕೊಂಡು ಆಕಾಶ ಕಳಿಸ್ಬಿದ್ದ ಹಾಗೆ ಯಾರು ಕೂತ್ಕೊಳ್ತಾರಲ್ಲ, ಅವ್ರು ಬಾಳೆಹಣ್ಣು ತಿಂದ್ರೆ ಅವ್ರ ಲವಲವಿಕೆ ಹೆಚ್ಚಾಗತ್ತೆ. ಇದು ಎರಡನೇದು. ಮೂರನೇದು, ಬಾಳೆಹಣ್ಣಿನಲ್ಲಿ ಎಲ್ಲವೂ ಪೊಟ್ಯಾಷಿಯಂ, ಅಂದ್ರೆ ತಾಯಿಯ ಹಾಲನ್ನ ಬಿಟ್ರೆ ಅತ್ಯಂತ ಉತ್ತಮವಾದಂಥದ್ದು ಬಾಳೆಹಣ್ಣು. ಹಾಗಾಗಿ ತಾಯಿ ಹಾಲಿನಿಂದ ವೀನ್ ಮಾಡ್ಬೇಕಾದ್ರೆ ನಾವು ಬಾಳೆಹಣ್ಣನ್ನ ಮೆತ್ತಗೆ ಮಾಡಿ ಮಗು ಕೊಡ್ತೀವಿ, ಅದು ಕಂಪ್ಲೀಟ್ ಫುಡ್ ಅಂತ. ಅದು ಆರೋಗ್ಯಕ್ಕೆ ಅತ್ಯಂತ ಉತ್ತಮ. ಅದನ್ನ ಬಿಡಿಸಿದ್ರೆ ಸುಳಿದ ಬಾಳೆಹಣ್ಣು ಅಂತಂದ್ರೆ ಅದು ಕೆಟ್ಟದಿದನು ಒಳ್ಳೇದಿದನು ಕೊಳತಿದನು ಎಲ್ಲ ಕಾಣುತ್ತೆ. ಆದರೆ ಮೊಟ್ಟೆ ಹಾಗಲ್ಲ. ಮೊಟ್ಟೆ ಹೊಟ್ಟೆ ಉಬ್ರನೂ ಬರ್ಬೋದು, ಮೊಟ್ಟೆಯಿಂದ ಕಾನ್ಸ್ಟಿಪೇಷನ್ ಬರೋದು. ಮೇಲಾಗಿ ಮೊಟ್ಟೆಯಲ್ಲಿ ಒಂದು ಮೊಟ್ಟೆಯಲ್ಲಿ ಇನ್ನೂರ ಐವತ್ತರಿಂದ ಮುನ್ನೂರ ಮೂವತ್ತು ಮಿಲಿಗ್ರಾಮ್ ಕೊಲೆಸ್ಟ್ರಾಲ್ ಇದೆ. ನಮ್ಮ ಶರೀರಕ್ಕೆ ಬೇಕಾಗೋದು ಪ್ರತಿದಿನಕ್ಕೆ ಒಂದು ನೂರು ಮಿಲಿಗ್ರಾಮ್ ಕೊಲೆಸ್ಟ್ರಾಲ್. ಅದನ್ನ ನಮ್ಮ ಯಕೃತನೇ ಉತ್ಪತ್ತಿ ಮಾಡ್ತಾ ಇದೆ. ಅದನ್ನ ನಾವು ಮೇಲಿಂದ ಮೊಟ್ಟೆ ತಗೊಂಡ್ರೆ ಒಂದ್ ಮೊಟ್ಟೆ, ಎರಡ್ ಮೊಟ್ಟೆ, ಮೂರ್ ಮೊಟ್ಟೆ, ನಾಲ್ಕು ಮೊಟ್ಟೆದು ಆಮ್ಲೆಟ್ ತಿನ್ಕೊಂಡು ಹೋದ್ರೆ ನೀವು ದಿನಕ್ಕೆ ಇನ್ನೂರ ಐವತ್ತರಿಂದ ಒಂದು ಸಾವಿರ ಕೊಲೆಸ್ಟ್ರಾಲ್ ತಗೊಂಡು ಅದು ಡೆಪಾಸಿಟ್ ಆಗುತ್ತೆ.
ಆಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ನೂರ ಹನ್ನೊಂದು ವರ್ಷ ಬದುಕಿದ್ರು. ಆಕ್ಚುಲಿ ದೇವರು ನಾಯಿಗೆ ಇಪ್ಪತ್ತು ವರ್ಷ, ಕತ್ತೆಗೆ ನಲವತ್ತು ವರ್ಷ, ಮನುಷ್ಯನಿಗೆ ಮೂರು ಕತ್ತೆ ವಯಸ್ಸು, ನೂರ ಇಪ್ಪತ್ತು ವರ್ಷ, ನೂರು ವರ್ಷ ಅಲ್ಲ. ಸ್ವಾಮೀಜಿಗಳು ನೂರ ಇಪ್ಪತ್ತು ವರ್ಷ ಬದುಕಿದ್ರು, ಅವ್ರ ಕ್ಯಾಲ್ಕುಲೇಷನ್ ಸರಿ ಇರಲಿಲ್ಲ ಡೇಟ್ ಆಫ್ ಬರ್ತ್. ನಾನು ನೂರು ವರ್ಷ ಬದುಕ್ತೀನಿ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಒಬ್ಬ ಡಾಕ್ಟರ್ ಆಗಿ. ಲಾಸ್ಟ್ ನಿಮ್ಗೆ ಹೇಳ್ಕೊಡ್ತೀನಿ ನೂರು ವರ್ಷ ಬದುಕೋದು ಹೆಂಗೆ ಅಂತ. ಈ ಕ್ಯಾಂಪ್ಗಳೆಲ್ಲ ಮಾಡ್ತಿರೋದು ನೀವು ಕಾಯಿಲೆ ಬಂದ ಮೇಲೆ ಟ್ರೀಟ್ಮೆಂಟ್, ಕಾಯಿಲೆನೇ ಬರ್ದಿರೋದು ಹೆಂಗೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ನಾನು ಆಮೇಲಿಂದ. ಈ ಮೊಟ್ಟೆದೊಂದು ಮುಗಿಸ್ಬಿಡ್ತೀನಿ, ನಿಮ್ಗೆ ಸತ್ಯ ಹೇಳ್ಬೇಕು. ಸತ್ಯ ಹೇಳಿದಾಗ ಅಷ್ಟೇ ನಿಮ್ಗೆ ಗೊತ್ತಾಗೋದು. This is from book. ನಾನು ಓದಿರೋ ಬುಕ್ಕು ಹದಿಮೂರು ವಿಟಮಿನ್ಸ್, ಹನ್ನೊಂದು ಮಿನರಲ್ಸ್, ಒಂಬತ್ತು amino acids, essential amino acid, ಎರಡು carotenoids, omega six, omega three, choline ರೀ. ಕೋಲಿನ್ ನಿಮ್ಮ ಮಕ್ಕಳಿಗೆ ಯಾಕೆ ಮೊಟ್ಟೆ ಕೊಡ್ಬೇಕು ಅಂದ್ರೆ, ನಿಮ್ಮ ಮಕ್ಕಳು ಚೆನ್ನಾಗಿ ಕಲಿಬೇಕು ಅಂದ್ರೆ ಕೋಲಿನ್ ಬೇಕು. ಅದು ಕೋಳಿ ಮೊಟ್ಟೆ ಒಳಗಿದೆ. ಸೆಲೆನಿಯಂ ಅಂಡ್ ಜಿಂಕ್ ಇದೆ. ಇಮ್ಯುನಿಟಿ, ಈ ಇಮ್ಯುನಿಟಿ ಬಗ್ಗೆ ನಿಮ್ಗೆ ಎಷ್ಟು ಕನ್ಫ್ಯೂಸ್ ಹೊಡೆಸ್ಬಿಟ್ರು ಅಂದ್ರೆ ಈ ಕೋವಿಡ್ ಟೈಮ್ನಲ್ಲಿ ನಾನು ಮೇಡಮ್ ಬಹಳ ಟೀಮ್ ಒಳಗೆ ಒಟ್ಟಿಗೆನೂ ಕೂತಿದ್ದೀನಿ, ನಾನು ಒಬ್ಬನೇ ಕೂತಿದ್ದೆ. ಒಂದ್ಸಾರಿ ಬಿ ಟಿ ಒಳಗೆ ಒಬ್ಬನೇ ಕೂತೀನಿ, ಆ ಹೆಣ್ಮಗಳು ಸ್ಮಾರ್ಟ್ ಲೇಡಿ, ನಾವು ಮೂರು ಜನ ಸ್ಪೆಷಲ್. ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂದ್ಲು. ನಾನು ಅಮ್ಮ ಸುಮ್ಮನೆ ಕೂತ್ಕೋ, ನೀನು ಮೆಡಿಕಲ್ ಕಾಲೇಜ್ಗೆ ಹೋಗಿಲ್ಲ, ನಾನು ಮೆಡಿಕಲ್ ಕಾಲೇಜಿನ ಪ್ರೊಫೆಸರು, ಇದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ಸು ಇವತ್ತು ಚೈನಾದಿಂದ ಝುಯಿ ಅಂತ ಬಂದಿಲ್ಲ. ನಾನು ಬುಕ್ ತಗೊಂಡೋಗಿದ್ನಮ್ಮ, M B B S book nineteen seventy five, Ballari medical college. ನೋಡಮ್ಮ ಕೊರೋನಾ ವೈರಸ್ ಇದೆ.
ಈ ವೈರಸ್ಗಳು ನಿಮ್ಗಿನ ಮೊದಲು ಬಂದವು ಭೂಮಿ ಮೇಲೆ. ಮತ್ತೆ ಇಷ್ಟ್ ದಿನ ಏನ್ ಮಾಡ್ತಿತ್ತು ಡಾಕ್ಟ್ರೆ ಈ virus? Simple upper respiratory virus, ಗೊಣ್ಣೆ ಸುಗಿಸ್ತಿತ್ತು ಅಷ್ಟೇ. ಈ ವೈರಸ್ ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲ, ಗೊಣ್ಣೆ ಸುಗಿಸೋ ವೈರಸ್ ಕಣಮ್ಮ. ಸುಮ್ಮನೆ ಎದುರಿಸ್ಬೇಡ ಜನನ. ಅರ್ಧ ಜನ ಸತ್ತೋಗಿದ್ದು ಈ ಎದುರಿಸ್ಬಿಟ್ರು. ಇಲ್ಲಿ ಮಾಧ್ಯಮದವ್ರು ಇರ್ತಾರೆ, ದಯವಿಟ್ಟು ನಿಮ್ಮನ್ನ ನಾನು ಕಂಡಮ್ ಮಾಡ್ತಿಲ್ಲ, ಈ ಸತ್ಯವನ್ನು ತಿಳ್ಕೋಬೇಕು. ಯಾವತ್ತೂ ಕೂಡ ವೈದ್ಯಕೀಯ ಸತ್ಯವನ್ನು ನಮ್ಮಿಂದ ತಿಳ್ಕೋಬೇಕು. ಯಾಕಂದ್ರೆ I am A specialist, ಕಷ್ಟಪಟ್ಟು ಓದಿದ್ದೀನಿ. ಅದರಿಂದ ದಯವಿಟ್ಟು ಇದು ಅಂತ ವೈರಸ್, ಆ ವೈರಸ್ನ ಎಷ್ಟು ಜನ ಎದುರಿ ಸತ್ತೋಗ್ಬಿಟ್ರು ಅಂದ್ರೆ ಆ ಟೈಮ್ನ ಪ್ರತಿ ಸಾರಿ ಹೇಳು ಅಲ್ರಿ, ಈ ವೈರಸ್ಗಿಂತಲೂ ಮಾಸ್ಟರ್.
ಅಂತ ಇಟ್ಟಿದ್ರಿ. ಎಷ್ಟೊತ್ತು ಹೋಯ್ತು ಅಂತಂದ್ರೆ ಒಂದ್ ಗಂಟೆ ಅಂದಿದ್ದು ಮೂರ್ ಗಂಟೆ. ಇವರು ಒಂದು ವಾದ ಮಾಡ್ತಾರೆ, ಅವರು ಒಂದು ವಾದ ಮಾಡ್ತಾರೆ. ಇವತ್ತು ನನಗೆ ಅದೇ ರೀತಿ ಭಾವನೆ ಅನಿಸ್ತು. ಈ ಕಡೆ ವೆಜಿಟೇರಿಯನ್, ಈ ಕಡೆ ನಾನ್ ವೆಜಿಟೇರಿಯನ್, ಇಬ್ರು ಕೂಡ ತಮ್ಮದೇ ಆದಂತ ವೈಜ್ಞಾನಿಕವಾದಂತ ಯಾವುದನ್ನು ಕೂಡ ಸುಮ್ಮನೆ ಹೇಳಿಲ್ಲ. ಮೇಡಮ್ ಹೇಳಿದ್ರಲ್ಲೂ ವೈಜ್ಞಾನಿಕವಾದ ಅರ್ಥ ಇದೆ, ಆಂಜನಪ್ಪ ಡಾಕ್ಟರ್ ಹೇಳಿದ್ರು ವೈಜ್ಞಾನಿಕವಾದ ಅರ್ಥ ಇದೆ. ಆದ್ರೆ ಇನ್ನೊಂದು ಹೇಳೋದಂತಂದ್ರೆ ಎಲ್ಲವೂ ಸರಿದೆ, ನಿಮ್ಗೆ ಯಾವುದನ್ನ ಸರಿಯಾಗಿ ಆಗುತ್ತೋ ಅದನ್ನ ಬಳಸ್ಕೊಳ್ಳಿ ಅಲ್ವಾ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ ಅಲ್ವಾ. ಆ ಮೇಡಮ್ ಅವರು ಬಹಳ ಅದ್ಭುತವಾಗಿ, ನನಗಂತೂ ಬೆಳಗ್ಗೆ ಆ ಇಂದ ಅಮ್ಮಹವರೆಗೂ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂತಂದ್ರೆ, ನಮ್ಮ ದೇವು ಮತ್ತೆ ರವಿ ಅವರು ಅರ್ಧ ಗಂಟೆ ಹೋಗ್ತೀನಿ ಅಂತಂದ್ರು. ಇಲ್ಲಿನ ವಾತಾವರಣ ನೋಡಿದ್ಮೇಲೆ ಅವ್ರು ಒಬ್ರಿಗೂ ಎದ್ದೇಳಕ್ ಇಷ್ಟ ಆಗಿಲ್ಲ, ಹೋದ್ರು ಬರ್ತಾನೆ ಇದ್ದಾರೆ. ನಮ್ಮ ಆಂಜನಪ್ಪ ಸರ್ ಅವ್ರ ಮಾತುಗಳು ಕೇಳ್ತಾ ಇದ್ರೆ ಅಲ್ಲಿ ಟ್ರೀಟ್ಮೆಂಟ್ ತಗೊಳ ತಗೊಳ್ತಾರೆ, ಟ್ರೀಟ್ಮೆಂಟ್ ಬಿಟ್ಟು ಕುಟ್ಕೊಂಡು ಈ ಕಡೆ ಕೇಳ್ತಾ ಇದಾರೆ, ಮೆಡಿಕಲ್ ಚೆಕಪ್ ಮಾಡ್ಕೊಳ್ಳೋದು ಬಿಟ್ಟು ಈ ಕಡೆ ಕೇಳ್ತಾ ಇದಾರೆ. ದೇವು ಹೇಳಿದ್ರು ನಾನು ಅವ್ರ ಅಭಿಮಾನಿ ಅಂತ. ಯಾಕಂದ್ರೆ ನಮ್ ಇವ್ರು ಕೂಡ ಈ ಕೊರೋನಾ ಟೈಮಲ್ಲಿ ಭಯ ಆಗುತ್ತಂತೆ, ನಿಮ್ಮ ಆಂಜನಪ್ಪ ಡಾಕ್ಟರ್ ಅವರ ಯೂಟ್ಯೂಬ್ ಅಲ್ಲಿ ಹೇಳಿದ್ರು ಕೇಳಿ ನಾನು ಬದುಕೊಂಡೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವತ್ತೊಂದು ಅದ್ಭುತವಾದಂತ ಕಾರ್ಯಕ್ರಮ, ಆ ಆ ಕಡೆ ಟ್ರೀಟ್ಮೆಂಟ್ ಚಿಕಿತ್ಸೆ ಜೊತೆಗೆ ಈ ಕಡೆ ಜ್ಞಾನದ ಇದನ್ನು ಕೊಟ್ಟಿದ್ರೆ ಕೊಟ್ಟಿದೆ. ಎಲ್ಲರಿಗೂ ಧನ್ಯವಾದಗಳು. ಈಗ.